ಸುಂದರವಾದ ಅರ್ಥ. ಮಾಂಸ ಭಕ್ಷಯಿತ ಮುತ್ರ ಯಸ್ಯ ಮಾಂಸಂ ಇಹಾದ್ಮ್ಯಹಂ. ಮಾಂ ಸಹ ಅಂತ ಶಬ್ದ, ಅದು ಸೇರಿ ಮಾಂಸಂ, ನನ್ನನ್ನು ಅವನು ಅಂತ. ನನ್ನನ್ನು ಅವನೇನು, ಭಾಳ ವಿಚಿತ್ರ. ಈಗ ಈ ಜನ್ಮದಲ್ಲಿ ನಾನು ಒಂದು ಕೋಳಿಯನ್ನು ತಂದೂರಿ ಮಾಡಿ, ಫಸ್ಟ್ ಕ್ಲಾಸ್ ಕೋಳಿ ಚಿಕನ್ ತಂದೂರಿ ತಿಂದೆ ಅಂತ ಇಟ್ಟುಕೊಳ್ಳಿ. ಆವಾಗ ಒಂದು ವಿಷಯ ಸಿದ್ಧ ಆಯ್ತು, ಏನು? ಬರುಂದ ಜನ್ಮ ಬರುವ ಜನ್ಮದಲ್ಲಿ ನಾನು ಕೋಳಿಯಾಗಿ, ಆ ಕೋಳಿ ಮನುಷ್ಯನಾಗಿ ನನ್ನನ್ನು ತಂದೂರಿ ಮಾಡಿ ತಿನ್ನೋ ರೈಟ್ ಅದಕ್ಕೆ ಬಂತು. ಮಾಂಸಹ, ಯಾರು ಇವತ್ತು ಯಾವುದನ್ನು ನಾನು ತಿಂದರೋ ಅದು ನನ್ನನ್ನು ತಿನ್ನೋ ಕಾಪಿರೈಟ್ ಅದಕ್ಕೆ ನಾನು ಕೊಟ್ಟೆ. ಇದು ಮಾಂಸ ಶಬ್ದದ ಅರ್ಥ. ಎಷ್ಟು ಬ್ಯೂಟಿಫುಲ್ ಆಗಿದೆ. ಅದೇ ಫ್ಲೆಶ್ ಅಂದರೆ ಏನು? ಫ್ಲೆಶ್ ಅಂದರೆ ಅಷ್ಟೇ, ಫ್ಲೆಶ್ ಏನಿಲ್ಲ, ನೋ ಎಟಿಮಾಲಜಿ. ಮಾಂಸಹ ಭಕ್ಷಯಿತ, ಈ ಎಚ್ಚರ ಬರುತ್ತೆ ನೋಡಿ. ಮಾಂಸ ಅಂತ, ನಾನಿವತ್ತು ಯಾವುದೋ ಒಂದು ಪ್ರಾಣಿಯ ಮಾಂಸ ತಿಂತಾ ಇದ್ದೇನೆ, ಮುಂದಿನ ಜನ್ಮದಲ್ಲಿ ಅದು ನನ್ನನ್ನು ತಿನ್ನಬಹುದು ಅನ್ನೋ ಎಚ್ಚರ ಬೇಕು ಅಷ್ಟೇ. ತಿನ್ನೋದಕ್ಕೇನು ಅಡ್ಡಿಲ್ಲ, ಮುಂದೆ ಅದು ನನ್ನನ್ನು ತಿನ್ನೋ. ಇದು ಬೈಬಲ್ನಲ್ಲಿ ಒಂದು ಮಾತಿದೆ, ಏನು ಅಂದರೆ, if a lion kills a man, lion is blessed ಅಂತ. ಸಿಂಹ ಒಂದು ಮನುಷ್ಯನನ್ನು ಕೊಂದರೆ ಅದು ಭಾಗ್ಯಶಾಲಿ. ಯಾಕೆ? ಯಾಕೆ ಅಂದರೆ ಮುಂದಿನ ಜನ್ಮದಲ್ಲಿ ಅದು ಮನುಷ್ಯ ಆಗತ್ತೆ, ಆ ಮನುಷ್ಯ ಸಿಂಹ ಆಗಿ ಅದು ಕೊಲ್ಲುತ್ತಾನೆ ಅದನ್ನು. ಅದು ಭಾಗ್ಯ ಅಲ್ವ? ಅದು ಸಿ ಕೊಂದು ಮನುಷ್ಯನ ಕೊಂದದ್ರಿಂದ ಅದಕ್ಕೆ ಮನುಷ್ಯನಾಗುವ ಚಾನ್ಸ್ ಬಂತು. ಅದರಿಂದ lion is blessed for the lion shall become a man. If a man kills a lion, man is accursed for the man man shall become a lion. ಮನುಷ್ಯ ಒಂದು ಹುಲಿಯನ್ನು ಕೊಂದರೆ ಮುಂದಿನ ಜನ್ಮದಲ್ಲಿ ಆ ಹುಲಿ ಮನುಷ್ಯ ಆಗುತ್ತೆ, ಈ ಮನುಷ್ಯ ಹುಲಿ ಆಗ್ತಾರೆ. ಇದು ಅದರಿಂದ ಮನುಷ್ಯನ ದುರ್ದೈವ ಅದು. ಇದು ಇದು ಕರ್ಮ ಸಿದ್ಧಾಂತವನ್ನು, ನಮ್ಮ ಕರ್ಮ ಸಿದ್ಧಾಂತವನ್ನು ಬೈಬಲ್ನಲ್ಲಿಯೂ ಹೇಳಿದ್ದಾರೆ. ಕ್ರೈಸ್ತರಿಗೆ ಇದೆಲ್ಲ ಅರ್ಥ ಆಗೋಲ್ಲ. ಬೈಬಲ್ ಅರ್ಥ ಆಗಬೇಕಾದ್ರೆ ನಾವು ಉಪನಿಷತ್ತು ಓದಬೇಕು. ನಾನು ತುಂಬ ಕಡೆ ಹೇಳಿದ್ದೇನೆ, ಉಪನಿಷತ್ತು ಓದದೇ ಇದ್ದರೆ ಕ್ರೈಸ್ತರಿಗೆ ಅಷ್ಟು ಒಂದು ಬ ಅವರು ಚರ್ಚಿನಲ್ಲಿ ಅಪಶ್ರುತಿಯಲ್ಲಿ ಕಿರುಚಬಹುದಷ್ಟೇ, ಏನೂ ಅರ್ಥ ಆಗೋಲ್ಲ. ಅದರ ಅರ್ಥ ಉಪನಿಷತ್ತು ಓದೋರಿಗೆ ಅರ್ಥ ಆಗುತ್ತೆ. ಭಾಳ ತಮಾಷೆ ಏನು ಅಂದರೆ, ಅಮೇರಿಕೆಯಲ್ಲಿ ಒಬ್ಬರು ಒಂದು ಚರ್ಚಿನ ಫಾದರ್ ಅಂತ ಹೇಳ್ತಾರಲ್ಲ ಅವರು, ಅವರು ಅದನ್ನು ಕೇಳಿ ನಾನು ಹೇಳಿದೆ, ಹಳೆಯ ಒಡಂಬಡಿಕೆಯಲ್ಲಿ ಬೈಬಲ್ನಲ್ಲಿ ಒಂದು ಮಾತಿದೆ, ಏನು ಅಂದರೆ, I am that I am I am had sent me unto you ಅಂತ. ನನ್ನನ್ನು I am ಕಳಿಸಿದ, I am had sent me unto you ಅಂತ ಒಂದು ಮಾತು ದೇವರು ಮೋಸೆಸ್ ಹತ್ರ ಹೇಳುವಂಥದ್ದು. You shall say unto the people of Israel that I am had sent me unto you ಅಂತ. ಯಾರು ಕಳಿಸಿದ್ದು ಅಂದರೆ I am ಕಳಿಸಿದ್ದು ಅಂತ. ನಾನು ಕೇಳಿದೆ, in what is the meaning of that sentence? ನಿಮ್ಮ ಬೈಬಲ್ನಲ್ಲಿ ಉಂಟಲ್ಲ I am had sent me. ನಮ್ಮ ಹೈಸ್ಕೂಲ್ನಲ್ಲಿ ಯಾರಾದ್ರು I am had sent ಅನ್ನು ಫೇಲ್ ಮಾಡ್ತಾರೆ, ಇಂಗ್ಲೀಷ್ ಗೊತ್ತಿಲ್ಲ ಅಂತ. ಆದರೆ ಬೈಬಲ್ನಲ್ಲಿ ಉಂಟಲ್ಲ I am had sent me unto you the people of Israel. ಏನು ಅರ್ಥ? ಅವನು ಏನು ಹೇಳಿದ ಗೊತ್ತುಂಟ? ಅವನು ಚರ್ಚಿನ ಫಾದರ್, ಅವ ಅವನು ಅವರಿಗೆ ಜಗದ್ಗುರು.
ಅಲ್ಲ, ನಮ್ಮ ಜಗದ್ಗುರುಗಳು ಹಾಗೆ ಕೈ ಹಿಡೀಲಿಕ್ಕೆ ಮಾತ್ರ ಯಾಕೆ ಎಲ್ಲ ಗೊತ್ತಿರುತ್ತೆ ಅಂತಲ್ಲ. ಆ ಮನುಷ್ಯ ಏನು ಗೊತ್ತಿಲ್ಲ ಕಡೆ ಏನಪ್ಪ ಅದರ ಅರ್ಥ ಏನು ಅಂತ ಕೇಳಿದರೆ, and we don't know the meaning and that is why we deleted it ಅಂತ. ಅದನ್ನು ನಾವು ಹೊಸ ಒಡಂಬಡಿಕೆಯಲ್ಲಿ ತೆಗೆದೇ ಬಿಟ್ಟಿದ್ದೇವೆ. ಯಾಕೆಂದರೆ ಅದು it is something which is not understandable, though we have deleted it ಅಂತ ಅದನ್ನು ನಾವು ಬಿಟ್ಟೇ ಬಿಟ್ಟಿದ್ದೇವೆ. ಹೊಸ ಒಡಂಬಡಿಕೆ ಅದು ಇದು ಸುಲಭ, ಅರ್ಥ ಆಗುತ್ತೆ ಇದನ್ನು ತೆಗೆದು ಬಿಡೋದು, ನಾವು ಅದನ್ನು ತೆಗೆದು ಬಿಟ್ಟಿದ್ದೇವೆ ಅಂತ ಹೇಳಿದ. ಯಾಕೆ ತೆಗೆದ್ರಿ ಅಪ್ಪ? ನನಗೆ ಅದರ ಅರ್ಥ ಗೊತ್ತಿದೆ. ಯಾಕೆ ಗೊತ್ತುಂಟ? ನಾನು ಉಪನಿಷತ್ತು ಓದಿದ್ದೇನೆ. ಅದರಲ್ಲಿ ಯೋಸಾ ವಸೌ ಪುರುಷ ಸೋಹಮಸ್ಮಿ, ಅಹಂ ಅಸ್ಮಿ, I am ಅಂದರೆ ಅಹಂ ಅಸ್ಮಿ ಅಲ್ವಾ? ಅಹಂ ಅಸ್ಮಿ ಅನ್ನೋದು ದೇವರ ಹೆಸರು ಅಂತ ಉಪನಿಷತ್ನಲ್ಲಿ ಹೇಳಿದ್ದಾರೆ. ಹಾಗಾದರೆ ಅಹಂ ಅಸ್ಮಿ ನನ್ನನ್ನು ಕಳಿಸಿದ ಅಂದರೆ ದೇವರು ಕಳಿಸಿದ ಅಂತ ಅರ್ಥ. ನನಗೆ ಉಪನಿಷತ್ತು ಓದವನಿಗೆ ಅರ್ಥ ಆಗುತ್ತೆ, ನಿಮಗೆ ಇಂಗ್ಲೀಷ್ ಮಾತು ಓದಿದ್ರೆ ಅರ್ಥ ಆಗೋಲ್ಲ. ಇದು ನಿಜವಾಗಿ ಅಂಥ ವಿಚಿತ್ರ ನೋಡಿ, ಯಾರಿಗೂ ಪಾಶ್ಚಾತ್ಯರಿಗೆ ಆ ಮಾತು ಅರ್ಥ ಆಗಲಿಲ್ಲ. ಆದರೆ ಉಪನಿಷತ್ತು ಓದಿದರೆ ಬೈಬಲ್ ಸರಳವಾಗಿ ಅರ್ಥ ಆಗುತ್ತೆ. ಯಾಕಂದರೆ ಇದರಿಂದ ಪ್ರಭಾವಿತವಾಗಿ ರಚನೆಯಾದ ಗ್ರಂಥ ಅದು. ಇದರ ಸಾರ ಇಟ್ಕೊಂಡು ಅವನು ಇಲ್ಲೇ ಇದ್ದ. ಅವನು ಜೀಸಸ್ ಕ್ರೈಸ್ಟ್ ಒಂದು ಹತ್ತು ವರ್ಷ ಭಾರತದಲ್ಲಿ ಇದ್ದು ಬೌದ್ಧ ಧರ್ಮ, ಹಿಂದೂ ಧರ್ಮವನ್ನು ಅಧ್ಯಯನ ಮಾಡಿ ಅದನ್ನು ಅದನ್ನು ನೋಡ್ಕೊಂಡು ಬರೆದ. ಉಪನಿಷತ್ತಿನ ಪ್ರಭಾವದಿಂದ ರಚನೆಯಾದಂಥ ಗ್ರಂಥ ಅದು. ಹಳೆಯ ಒಡಂಬಡಿಕೆಯಲ್ಲಿ ಒಂದು ಮಾತಿದೆ, ಏನು ಅಂದರೆ, ಜೋಶುವಾ ಸೇಸ್, ಜೋಶುವಾ ಹೇಳಿದಂತೆ ಜೀಸಸ್ ಕ್ರೈಸ್ಟಿಗೆ ಹಿಬ್ರುನಲ್ಲಿ ಜೋಶುವಾ ಅಂತ ಹೇಳ್ತಾರೆ. ಅದನ್ನೇ ಯೇಸು ಯೇಸು ಅಂತ ನಮ್ಮಲ್ಲಿ ಹೇಳ್ತಾರಲ್ಲ, ಅಂದರೆ ಯೇಸು ಜೋಶುವಾ. ಜೋಶುವಾ ಸೇಸ್ ಏನು ಹೇಳಿದ? ಕಮ್ ಟು ಮೀ, ನೀವು ನನ್ನ ಬಳಿಗೆ ಬನ್ನಿ. ಯಾಕೆ? For my yoga is natural and my leadership is gentle. ನಾನು ನಿಮಗೆ ಸಹಜ ಯೋಗವನ್ನು ಹೇಳಿಕೊಡ್ತೇನೆ. Come to me for my yoga. ಇದು ಹಳೆ ಒಡಂಬಡಿಕೆಯಲ್ಲೇ ಇರೋದಿದು. ಯೋಗ ಶಬ್ದವೇ ಇದೆ. ಎಲ್ಲಿಂದ ಬಂತಿದು? ಯಾವ ಭಾಷೆ? ಸಂಸ್ಕೃತದಿಂದ ಅಲ್ವಾ? ಇದೆಲ್ಲ ಯೋಚನೆ ಮಾಡಿದರೆ ಗೊತ್ತಾಗತ್ತೆ, ನಮ್ಮ ಪ್ರಾಚೀನ ವೇದ ಪುರಾಣಗಳನ್ನು ಓದಿ ಅದರಿಂದ ಪ್ರಭಾವಿತರಾಗಿ ಜೀಸಸ್ ಕ್ರೈಸ್ಟು ಅಲ್ಲಿ ಪಶ್ಚಿಮದ ಜನರಿಗೆ ಬೋಧನೆ ಮಾಡಿದ. ಅವನು for for my yoga is natural ಅಂತ ಹಿಬ್ರು ಭಾಷೆಯಲ್ಲೂ ಹಾಗೇ ಇದೆ, ಅದರ ಇಂಗ್ಲೀಷ್ ಅನುವಾದದಲ್ಲೂ ಹಾಗೇ ಇದೆ. ಹಳೆ ಒಡಂಬಡಿಕೆ for my yoga is natural. ಇದೆಲ್ಲ ಯೋಚನೆ ಮಾಡಿದಾಗ ಅರ್ಥ ಆಗಬೇಕು ಕ್ರೈಸ್ತರಿಗೆ. ಏನಿಲ್ಲ, ಅದು ಎರವಲು ತಂದ ಧರ್ಮ, ಅದರಲ್ಲಿ ಏನು ಹೊಸತನ ಇಲ್ಲ. ಹೀಗೆ.